ಬಿ ಖಾತಾ ಆಗುತ್ತೆ, ಮಾಮೂಲಿ ಎ ಖಾತಾ ಆಗ್ತಾ ಇಲ್ಲ. ಮನೆ ಕಟ್ಟಬೇಕು ಅನ್ನೋದು ಪ್ರತಿಯೊಬ್ಬ ಸಾಮಾನ್ಯ ನಾಗರಿಕನ ಕನಸು. ಇದಕ್ಕೆ ಪೂರಕವಾಗಿ 10-20 ವರ್ಷ, 30 ವರ್ಷ ಕಷ್ಟಪಟ್ಟು ಒಂದು ಸೂರು ಕಟ್ಕೊಬೇಕು ಅಂತ ಹೊರಟಿರ್ತಾನೆ. ನಾನಾ ರೀತಿ ಬ್ಯಾಂಕ್ ಸಾಲ ಮಾಡಿ ಅವರ ವೈಯಕ್ತಿಕ ಸಾಕಷ್ಟು ಸಮಸ್ಯೆಗಳಿದ್ದರೆ ಒಂದು ಸೂರು ಕಟ್ಟಬೇಕು ಅನ್ನೋ ಉದ್ದೇಶ ಹೊರಟಿರ್ತಾನೆ. ಈಗ ಸೂರು ಕಟ್ಟಿಕೊಂಡು ಲೋನ್ ಮಾಡಿಸಿ ಗೃಹ ಪ್ರವೇಶ ಆಗಿರುವಂಥ ಮನೆಗಳಿಗೆ ವಿದ್ಯುತ್ ಸಂಪರ್ಕನ ಕೊಡೋದ್ರಲ್ಲಿ ಆಗ್ತಿರೋ ವಿಳಂಬ ನೀತಿ ಹಾಗೂ ಒಳಗಿನ ಒಂದು ಧೋರಣೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಾಗಿದೆ, ನಮ್ಮಲ್ಲಿ ಸುಪ್ರೀಂ ಕೋರ್ಟ್ನ ಆದೇಶ, 2024ರ ಸುಪ್ರೀಂ ಕೋರ್ಟ್ನ ಆದೇಶವೊಂದನ್ನು ಇಟ್ಕೊಂಡು ರಾಜ್ಯ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ ವಿದ್ಯುತ್ ನಿಗಮಕ್ಕೆ. ಏನಂತ ಹೇಳ್ತಾರೆ ಅದರಲ್ಲಿ ಅಂದರೆ, ಸ್ವಾಧೀನ ಅನುಭವ ಪತ್ರ ಮಹಾನಗರ ಪಾಲಿಕೆಯಿಂದ ಪೂರ್ಣಗೊಂಡ ಮನೆಗಳಿಗೆ ಸ್ವಾಧೀನ ಅನುಭವ ಪತ್ರವನ್ನು ಪಡೆದು ಅವರಿಗೆ ವಿದ್ಯುತ್ ಸಂಪರ್ಕ ನೀಡುವುದು, ಇಲ್ಲವಾದಲ್ಲಿ ಅವರು ತಾತ್ಕಾಲಿಕ ಸಂಪರ್ಕದಲ್ಲೇ ಮುಂದುವರಿಬೇಕು. ಅವರು ನಕ್ಷೆ ಮಂಜೂರು ಮಾಡ್ಕೊಂಡಿರ್ತಾರೆ ನಗರ ಪಾಲಿಕೆಯಿಂದ, ಅದರಂತೆ ಅದಕ್ಕೆ ಫೀಸನ್ನು ಕಟ್ಟಿರ್ತಾರೆ. ಎಲ್ಲ ಆದಮೇಲೆ ಏನು ತಾತ್ಕಾಲಿಕ ವಿದ್ಯುತ್ ಸಂಪರ್ಕವನ್ನು ಶಾಶ್ವತವಾಗಿ ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಹೊರಟಾಗ ಅವರು ಸ್ವಾಧೀನ ಅನುಭವ ಪತ್ರ ತೊಗೊಂಬನ್ನಿ ಅಂತ KEB ಅವರು ಹೇಳ್ತಾ ಇದ್ದಾರೆ. ಮಹಾನಗರ ಪಾಲಿಕೆಗೆ ಹೋಗಿ ಕೇಳಿದಾಗ ನಮಗಿನ್ನೂ ಅದಕ್ಕೆ ಸಂಪೂರ್ಣವಾಗಿ ಸುತ್ತೋಲೆ ಬಂದಿಲ್ಲ, ಅದನ್ನು ಪರಿಶೀಲಿಸಿದ ಹಂತದಲ್ಲಿದೆ, ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಏನು ಆಗ್ತಿದೆ ನೋಡಿಕೊಂಡು ಇಲ್ಲಿ ಮುಂದುವರಿತೀವಿ ಅಂತ ಹೇಳ್ತಾರೆ. ನಿನ್ನೆ ನಾವು ಮಹಾನಗರ ಪಾಲಿಕೆಯ ಕೆಲವು ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳನ್ನು ಮಾತಾಡಿಸಿದಾಗ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ಆದೇಶ ಏನು ಹೇಳ್ತಾ ಇದೆ ಅಂದರೆ, ಒಂದು ಸಣ್ಣ ವೈಲೇಷನ್ ಇದ್ದರೂ ಅವ್ರಿಗೆ ವಿದ್ಯುತ್ ಸಂಪರ್ಕ ಕೊಡಬೇಡಿ ಅಂತ ಹೇಳ್ತಾ ಇದೆ. ಆದ್ದರಿಂದ ನಾವೇನು ಮಾಡ್ತೀವಿ, ಮಹಾನಗರ ಪಾಲಿಕೆಯಲ್ಲಿ ನಾವು ಕಂದಾಯ ಫಿಕ್ಸೇಷನ್ ಆಗಾಗ ಇನ್ನೊಂದು ಮಾಡಿದಾಗ ಏನು ಮಾಡ್ತೀವಿ, ಸಣ್ಣ ಪುಟ್ಟ ವೈಲೇಷನ್ ಇದ್ದಾಗ ಅದಕ್ಕೆ ದಂಡ ಅಂತ ಹಾಕ್ಬಿಟ್ಟು ನಾವು ಅದನ್ನು ಕಟ್ಟಿಸ್ಕೊಂಡು ಅವರಿಗೆ ಸಕ್ರಮ ಮಾಡಿಕೊಡ್ತೀವಿ. ಅಂಥ ಮನೆಗಳಿಗೂ ಸಹ ವಿದ್ಯುತ್ ಸಂಪರ್ಕ ಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿದೆ. ಆದ್ದರಿಂದ ನಾವು ಯಾವುದಕ್ಕೂ ಕೊಡ್ತಾ ಇಲ್ಲ.
ನಾನು ಸರ್ಕಾರಕ್ಕೆ ಆಗ್ರಹ ಮಾಡೋದೇನಪ್ಪ ಅಂದರೆ, ಈ ಜನಸಾಮಾನ್ಯರು ಕಟ್ಟುವಂಥ ಮನೆಗಳು 20-30 ಇರ್ಬೋದು, 30-40 ಚದರಡಿ ನಿವೇಶನ ಇರ್ಬೋದು, 40-60 ಇರ್ಬೋದು. ಈ 20-30 ಮನೆಯಲ್ಲಿ ಅವರು ನಕ್ಷೆ ವಿನ್ಯಾಸದ ಪ್ರಕಾರ ಸೆಟ್ ಬ್ಯಾಕ್ ಎಲ್ಲ ಬಿಟ್ಟು ಕಟ್ಟಿದ್ರು ಅಂತ ಹೇಳಿದ್ರೆ ಆ ಮನೆಗಳಲ್ಲಿ ಅವ್ರ ವಾಸಕ್ಕೆ ಒಂದು ಬೆಡ್ರೂಮ್ ಮನೇಲಿ ಸಹ ಇರೋಕ್ಕೆ ಯೋಗ್ಯವಾದಂಥ ಮನೆ ನಿರ್ಮಾಣ ಆಗುತ್ತೆ. ನೀವು ಇಂಥ ಮನೆಗಳಿಗೂ ಸಹ ಸೆಟ್ ಬ್ಯಾಕ್ ಬಿಡಬೇಕು, ಇನ್ನೊಂದು ಬಿಡಬೇಕು ಅಂತ ನಿಯಮ ತಂದು ಸಾಮಾನ್ಯ ಬಡವರ ಮೇಲೆ ಯಾಕೆ ಈ ಥರ ಧೋರಣೆಗಳನ್ನು ತರ್ತಾ ಇದ್ದೀರಿ? ಮತ್ತು ಈ ಒಂದು ಹಂತದಲ್ಲಿ ಇದು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಇಡೀ ಕರ್ನಾಟಕ ರಾಜ್ಯ ಮಾತ್ರ ಈ ಸುಪ್ರೀಂ ಕೋರ್ಟ್ ಆದೇಶವನ್ನು ಇಟ್ಕೊಂಡು ಹೊರಟಿದೆ ಬಿಟ್ಟರೆ ಬೇರೆ ಯಾವ ರಾಜ್ಯದಲ್ಲೂ ಈ ಥರ ವಾಸ್ತುಸ್ಥಿತಿ ಇಲ್ಲ. ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಹೆಚ್ಚಾಗಿ ಮುಂದುವರೆದ್ರೆ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ನೀವು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಸಣ್ಣ ಸಣ್ಣ ಮನೆ ಕಟ್ಕೊಂಡಿರ್ತಾರೆ, ಅವ್ರು ಪಂಚಾಯತಿಯಿಂದ ಒಂದು ಲೈಸೆನ್ಸ್ ತೊಗೊಂಡಿರ್ತಾರೆ, ವಿದ್ಯುತ್ ಸಂಪರ್ಕ ತಾತ್ಕಾಲಿಕವಾಗಿ ಪಡ್ಕೊಂಡಿರ್ತಾರೆ. ಈಗ ಅವ್ರು ಶಾಶ್ವತವಾಗಿ ವಿದ್ಯುತ್ ಸಂಪರ್ಕ ಪಡಿಬೇಕು ಅಂದರೆ PDO ಹೇಳ್ತಾರೆ, ನಮ್ಮಲ್ಲಿ ಇಂಜಿನಿಯರಿಂಗ್ ವಿಭಾಗನೇ ಇಲ್ಲ, ನಕ್ಷೆ ಮಂಜೂರಾತಿ ನಾನು ಮಾಡಿ ಹ್ಯಾಕ್ ಕೊಡಲಿ ಅಂತಾರೆ. KEB ಅವ್ರು ಕೇಳ್ತಾರೆ, ನಕ್ಷೆ ಮಂಜೂರಾತಿ ಮಾಡ್ಕೊಂಬ ಅಂತ ಕಳಿಸ್ತಾರೆ ರೂಲಲ್ಲಿ. ಪಂಚಾಯತಿಗಳಲ್ಲಿ ಇಂಜಿನಿಯರಿಂಗ್ ವಿಭಾಗನೇ ಇಲ್ಲ ಯಾವುದೇ ಗ್ರಾಮ ಪಂಚಾಯತಿಗಳಲ್ಲಿ, ಅವ್ರು ನಕ್ಷೆ ಮಂಜೂರಾತಿ ಹೇಗೆ ಮಾಡ್ತಾರೆ? ಇದು ಯಾವ ಥರ ಸಾಮಾನ್ಯರಿಗೆ ಕಾಡ್ತಾ ಇದೆ ಅಂದರೆ, ಆಲ್ರೆಡಿ ಈಗ ಗ್ರಾಮೀಣ ಭಾಗದಲ್ಲಿ ರೈತರು ಭಾಳಷ್ಟು ನೊಂದ್ಕೊಂಡಿದ್ದಾರೆ. ಮೊದಲೆಲ್ಲ ಟ್ರಾನ್ಸ್ಫಾರ್ಮಿಗೆ 20,000 ಕೊಟ್ಟರೆ ಅವರೇ ಎಲ್ಲ ಮೆಟೀರಿಯಲ್ ತಂದು ಹಾಕೋರು. ಈಗ 2 ಲಕ್ಷ 3 ಲಕ್ಷ ಕೊಟ್ಟರು ಆಗ್ತಾ ಇಲ್ಲ ಒಂದು ಹಂತದಲ್ಲಿ. ಮತ್ತು ಉಚಿತ ವಿದ್ಯುತ್ ಸಂಪರ್ಕಗಳನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಪಂಪ್ಸೆಟ್ಗಳಿಗೆ. ಅದ್ರ ನಡುವೆ ಈ ಹೊಸ ಬರೆ ಗ್ರಾಮೀಣ ಪ್ರದೇಶದ ಜನಕ್ಕೆ ನಕ್ಷೆ ಮಂಜೂರಾತಿ ಆಗಬೇಕು. ನಕ್ಷೆ ಮಂಜೂರಾತಿ ಆಗಬೇಕು ಅಂದರೆ ಪಂಚಾಯತಿಗಳಲ್ಲಿ ಇಂಜಿನಿಯರಿಂಗ್ ವಿಭಾಗ ಇರಬೇಕು. ಇಂಜಿನಿಯರಿಂಗ್ ವಿಭಾಗದಲ್ಲಿ ನಕ್ಷೆ ಮಂಜೂರಾತಿ ಹೇಗೆ ಮಾಡೋಕ್ಕೆ ಸಾಧ್ಯ? PDO ಕೇಳಿದ್ರೆ ನಮಗೆ ಆದೇಶ ಆಗಿದೆ, ಅದಕ್ಕೆ ನಾನು ಕೊಡೋಕೆ ಬರ್ತಾ ಇಲ್ಲ. ಸ್ವಾಧೀನ ಅನುಭವ ಪತ್ರ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ನನಗೆ ನಕ್ಷೆ ಮಂಜೂರಾತಿ ಮಾಡುವಂಥ ವಿಭಾಗ ನಮ್ಮಲ್ಲಿ ಇಲ್ಲ, ಅದಾಗಲೇ ನಾನು ಕೊಡೋಕೆ ಬರಲ್ಲ ಅಂತ ಅವ್ರು ಹೇಳ್ತಾರೆ.
ಅದು ಗ್ರಾಮ ಯೋಜನಾ ಶಾಖೆ ಇದೆಯಲ್ಲ, ಅಲ್ಲಿಂದ ಮಾಡಿಸ್ತಾರೆ.
ಇಲ್ಲ, ನಾನು ನಿನ್ನೆ PDO ಅವ್ರು ವಿಚಾರಿಸಿದೆ, ಅವ್ರು ಹೇಳ್ತಾರೆ ನಮ್ಮಲ್ಲಿ ಇಲ್ಲ.
ತಾಲೂಕು ಕಚೇರಿ ಇದು ಕೇಂದ್ರದಲ್ಲಿ ಇರುತ್ತೆ ಗ್ರಾಮ ಯೋಜನೆ, ನಗರ ಮತ್ತು ಗ್ರಾಮ ಯೋಜನಾ ಶಾಖೆ, ಅಲ್ಲಿಂದ ಮಾಡಿಸ್ತಾ ಇದ್ದಾರೆ.
ಹಾಂ ಹಾಂ ಇಲ್ಲಿ ತನಕ ಆಗಿಲ್ಲ ಸರ್ ಅದು. ಪ್ರೆಸೆಂಟ್ ಇಲ್ಲಿ
ಅವ್ರು ಪಂಚಾಯತಿಯವರೇ ಕಳಿಸ್ಬೇಕು.
ತನಕನೂ ಅವರು ಸರ್ಕಾರದ ಸುತ್ತೋಲೆಗಳಿಗೆ ಕಾಯ್ತಾ ಇದ್ರೆ ಬಿಟ್ಟರೆ ಇಲ್ಲಿ ತನಕ ಆಗಿಲ್ಲ. ಒಂದು ಅಂಶ ಸರ್. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮ್ಮ ಎರಡನೇ ವಿಚಾರ, ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಏನಿವತ್ತು ಹಕ್ಕುಪತ್ರದ ಮೇಲೆ ಏನು ಖಾತೆ ಏರಿಸ್ಕೊಂಡಿದ್ದಾರೆ, ಸುಮಾರು ಗೋಪಾಳ ಇರ್ಬೋದು, ಗಾಡಿಕೊಪ್ಪ ಇರ್ಬೋದು, ಹಕ್ಕುಪತ್ರದ ಮೇಲೆ ಏನು ಹಿಂದೆ ಮಂಡಲ್ ಹಕ್ಕುಪತ್ರಗಳೇನು ಕೊಟ್ಟರು, ಆ ಹಕ್ಕುಪತ್ರದ ಮೇಲೆ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಏನು ಖಾತೆ ಏರಿಸ್ಕೊಂಡಿದ್ದಾರೆ, ಅವ್ರು ಯಾರಿಗೂ ಈ ಖಾತೆ ಆಗ್ತಾ ಇಲ್ಲ. ಅದೆಷ್ಟು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಮೊದಲು ಅವರು ಅವ್ರ ಕಷ್ಟ ಬಂದಾಗ ಮನೆ ಮಾರ್ಕೊಳಕ್ಕಿರ್ಬೋದು, ಬ್ಯಾಂಕ್ ಲೋನಿಗಿರ್ಬೋದು, ಇನ್ನೊಂದು ಯಾವುದೂ ಸಹ ಆಗ್ತಾ ಇಲ್ಲ. ಸುಮಾರು ಸಾವಿರಾರು ನಿವೇಶನಗಳು ಹಕ್ಕುಪತ್ರದ ಮೇಲೆ ಖಾತೆ ಇದ್ದಾವೆ ಶಿವಮೊಗ್ಗ ನಗರದಲ್ಲಿ. ಯಾವುದೇ ನಿವೇಶನಗಳಿಗೆ ಈ ಖಾತಾ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲೂ ಸಹ ಅವರು ಸರ್ಕಾರ ಈ ಬಗ್ಗೆ ಒಂದು ಸೂಕ್ತವಾದ ಸುತ್ತೋಲೆಯನ್ನು ಹೊರಡಿಸಿ, ಯಾಕೆಂದರೆ ಈಗ ನೀವೇ ಕೊಟ್ಟಿರುವಂಥ ಆಶ್ರಯ ಹಕ್ಕುಪತ್ರದ ಮೇಲೆ ಈ ಖಾತಾ ಆಗ್ತಾ ಇದೆ. ಈ ಮಂಡಲು ಸಹ ಸರ್ಕಾರದ ಒಂದು ಭಾಗನೇ ಅವತ್ತು. ಈ ಆಶ್ರಯ ಮನೆಗಳ ಹಕ್ಕುಪತ್ರಗಳಿಗೆ ನೀವು ಈ ಖಾತಾ ಮಾಡ್ಕೊಡ್ತಾ ಇದ್ದೀರಿ, ಮಂಡಲ ಹಕ್ಕುಪತ್ರದ ಮೇಲೆ ಯಾಕೆ ಮಾಡ್ಕೊಡ್ತಾ ಇಲ್ಲ? ಇದ್ರ ಬಗ್ಗೆನೂ ಸಹ ಸರ್ಕಾರ ಸೂಕ್ತವಾದ ತೀರ್ಮಾನ ತಗೊಬೇಕು. ಇದೆಲ್ಲ ಜನಸಾಮಾನ್ಯರ ವಿಚಾರ, ನೋಡೋದಕ್ಕೆ ಸಣ್ಣದಾಗಿ ಕಂಡ್ರು ಭಾಳಷ್ಟು ಇದರಲ್ಲಿ ಆಳವಾಗಿ ಅವ್ರ ಸಮಸ್ಯೆಗಳು ಅಡಗಿರುತ್ತೆ. ಆದ್ದರಿಂದ ಸರ್ಕಾರ ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಕೇಳ್ಕೊಂತಿದ್ದೀನಿ.